Here, here please. Sir, ಇಲ್ಲಿ ಬನ್ನಿ, ಮುಂದೆ ಬನ್ನಿ. Sorry, I'll be interrupting the. ದಯವಿಟ್ಟು ಆ ಕಡೆ ಗುಂಪಲ್ಲಿ ನಿಂತಿರೋರು ದಯವಿಟ್ಟು ಸೆಂಟರ್ಗೆ ಬನ್ನಿ ಅಲ್ಲಿ.
ರವಿ, ಸಾಂಕೇತಿಕ ಬರೆದು ಕೊಟ್ಟು ಆ ಥರ ಏನಾರು ಏರ್ಪಾಡು ಮಾಡಿ.
ಇವತ್ತು ಮೈಸೂರು ಸಿ ಒಂದು ಥೀಮ್ನ ಅಡಿಯಲ್ಲಿ ಎಚ್ ಆರ್ ದಸರಾವನ್ನ ಆಚರಿಸ್ತಾ ಇದೀವಿ. ಎಚ್ ಆರ್ ನವಮಿ ಅಂದ್ರೆ ಒಂಬತ್ತು ದಿನದ ಎಚ್ ಆರ್ ಹಬ್ಬವನ್ನ ಆಚರಿಸ್ತೀವಿ ಮೈಸೂರಲ್ಲಿ. ಇವತ್ತಿನ ದಿನ ಈ ಎಚ್ ಆರ್ ನವಮಿಯ ನಾಲ್ಕನೆಯ ದಿನದ ಎಚ್ ಆರ್ ಸ್ವಚ್ಛ ಮೈಸೂರು ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಅನ್ನೋ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನ ಇಲ್ಲಿ ನಿಮ್ಮೆಲ್ಲರ ಜೊತೆ ಸ್ವಚ್ಛ ಅಭಿಯಾನದೊಂದಿಗೆ ಆರಂಭಿಸ್ತಾ ಇದ್ದೀವಿ.
ಕೊಡಿ ಅಲ್ಲ. ರವಿ.
ಹಾಗೆ ವೇದಿಕೆ ಮೇಲೆ ಉಪಸ್ಥಿತಿರುವಂತ ಎನ್ ಐ ಕಾಲೇಜ್ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು ಹಾಗೂ ಸ್ನೇಹಿತರೆಲ್ಲರೂ, ಆ ನಮ್ಮ ಸನ್ಮಾನ್ಯ ಶಾಸಕರಾದ ಟಿ ಎನ್ ಶ್ರೀವತ್ಸ ಸರ್ ಅವರ ಜೊತೆ ಕೈಗೂಡಿಸಬೇಕೆಂದು ಕೇಳಿಕೊಳ್ತೇನೆ.
ಸರ್, ಸುಮ್ಮನೆ ಅಂತ ಅಲ್ಲೇ ಸರ್.
ಸ್ವಲ್ಪ ಸಾರಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಗೌತಮ್, ಮುಂದೆ.
ಹಾಗೆ ಲೈನ್ ಮುಂದಕ್ಕೆ ಹೋಗ್ತಾ ಇದ್ರೆ ಅದು ಮುಂದೆ ಬರುತ್ತೆ ಸ್ವಚ್ಛತೆ.
ಕಸ ಇರೋ ಕಡೆಗೆ ಹೋಗು.
ಹಾಗೂ ನೈರ್ಮಲ್ಯವನ್ನ ಕಾಪಾಡುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಹೊಣೆ ಎಂದು ಹೇಳಿ ಈ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀವಿ. ಎರಡನೇದಾಗಿ ಜಾಗೃತಿಯನ್ನ ಮೂಡಿಸುವುದು, ನಮ್ಮ ನಾಗರಿಕರಲ್ಲಿ ಜಾಗೃತಿಯನ್ನ ಮೂಡಿಸುವುದು. ಕಾರಣ, ಅಂದಿನ ಮೈಸೂರು ಇಂದಿನ ಮೈಸೂರಿಗೂ ತುಂಬಾ ವ್ಯತ್ಯಾಸವನ್ನ ನೋಡ್ತಾ ಇದ್ದೀವಿ ನಾವಿವತ್ತು. ಮೂರನೇದು, ಈ ಒಂದು ಮೋಟಿವೇಶನ್ ಅನ್ನ ಪಡೆದುಕೊಂಡು ಬೇರೆ ಸಂಘ ಸಂಸ್ಥೆಗಳು, ಯುವಕ ಯುವತಿಯರು ಒಗ್ಗಟ್ಟಾಗಿ ಬಂದು ನಾವು ಕೂಡ ಇದರಿಂದ ಹೇಗೆ ಪ್ರೇರೇಪಿತರಾಗಬಹುದು ಎನ್ನುವ ಒಂದು ಆಶಯದೊಂದಿಗೆ ಇದನ್ನ ಮಾಡ್ತಾ ಇದ್ದೇವೆ. ಎಲ್ಲದಕ್ಕಿಂತ ಮೂಲ ಉದ್ದೇಶ, ಎರಡ್ ಸಾವಿರದ ಹದಿನಾರರಲ್ಲಿ ಮೈಸೂರಿಗೆ ಭಾರತದ ಅತ್ಯಂತ ಸ್ವಚ್ಛ ನಗರಿ ಎಂಬ ಬಿರುದನ್ನ ನಮ್ಗೆ ತಂದುಕೊಟ್ಟಿದೆ. ಆ ಬಿರುದನ್ನ ಮತ್ತೆ ಪಡಿಬೇಕು ಅನ್ನೋ ಮಹದಾಶಯ ಮತ್ತು ಹಂಬಲವನ್ನ ನಮ್ಮ ಈ ಎಚ್ ಆರ್ ಫೋರಂ ಹೊಂದಿದೆ. ಹಾಗೂ ಅದರಿಂದ ನಾವು ಹೇಗೆ ನಮ್ಮ ಅಳಿಲು ಸೇವೆಯಾಗಿ ಸಹಾಯ ಮಾಡಬಹುದು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡ ಪ್ರಶಸ್ತಿ ನಮ್ಮೆಲ್ರಿಗೂ ವಾಪಸ್ ಬರ್ಬೇಕಾ? ಮೈಸೂರಿಗೆ ಬರ್ಬೇಕಾ? ಖಂಡಿತ ಬರ್ಬೇಕಂದ್ರೆ ಕೇವಲ ಜಿಲ್ಲಾಡಳಿತ ಮತ್ತು ಮೈಸೂರು ಸಿಟಿ ಕಾರ್ಪೊರೇಷನ್ ಮಾತ್ರ ಅಲ್ಲದೆ ಮೈಸೂರು ನಗರದ ನಾಗರಿಕರೆಲ್ಲರಾದ ನಾವು ಕೂಡ ಕೈ ಜೋಡಿಸ್ಬೇಕಾ ಬೇಡವಾ? ಬೇಕಾ ಬೇಡವಾ? ಖಂಡಿತ ಬೇಕು. ಆದ್ರೆ ನಂಗೆ ಇದು ಬೇಕು ಕೇಳಿಸ್ತಾ ಇಲ್ಲ. ಬೇಕಾ ಬೇಡವಾ? ಖಂಡಿತ ಇದು ನಮಗೆ ಬೇಕು. ಈ ಒಗ್ಗಟ್ಟಾಗಿ ಬಂದು ಸಮಾನ ಮನಸ್ಕರಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಕೇವಲ ಈ ದಿನ ಮಾತ್ರವಲ್ಲದೆ ನಿರಂತರವಾಗಿ ಇದನ್ನ ಒಂದು ಅಭಿಯಾನವನ್ನ ಮಾಡಿಕೊಂಡು ಏನಿವತ್ತು ಎಚ್ ಆರ್ ಸ್ವಚ್ಛ ಅಭಿಯಾನವನ್ನ ಶುರು ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೈದು, ಇದು ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಶಪಥ ಮಾಡುತ್ತಾ.
ಅಂಕಲ್ ಅಂಕಲ್.
ನಮಸ್ಕಾರ ಬಂಧುಗಳೇ, ಎಲ್ರಿಗೂ ಬೆಳಗಿನ ಶುಭೋದಯಗಳು. ನಮಸ್ಕಾರ ಎಲ್ರಿಗೂ. ನಿನ್ನೆ ತಾನೇ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷವನ್ನ ನಾವು ಆಚರಿಸ್ಕೊಂಡಿದ್ದೀವಿ. ನಾವು ಮುಂದಿನ ಒಂದೊಂದೂವರೆ ತಿಂಗಳುಗಳ ಕಾಲ ಕನ್ನಡದ ರಾಜ್ಯೋತ್ಸವವನ್ನ ಆಚರಿಸೋ ಮುಖಾಂತರ ಕನ್ನಡ ಪ್ರೇಮವನ್ನ ನಾವೆಲ್ಲರೂ ಮೆರಿತೀವಿ. ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದ ಸ್ವಚ್ಛ ಮೈಸೂರು ಅನ್ನುವಂತ ಒಂದು ಥೀಮಿನ ಅಡಿಯಲ್ಲಿ ನಾವೆಲ್ಲರೂ ಸೇರಿದ್ವಿ. ಬೆಳಗ್ಗೆನೆ ಹೇಳಿದ್ರು ಪ್ರಾಸ್ತಾವಿಕವಾಗಿ ನಮ್ಮೆಲ್ಲರನ್ನು ಕುರಿತು ಮಾತನಾಡಿದಂಥವ್ರು, ಸ್ವಾಗತವನ್ನ ಮಾಡಿದಂಥವ್ರು, ಮೈಸೂರು ಎರಡ್ ಸಾವಿರದ ಹದಿನಾರಲ್ಲಿ ಸ್ವಚ್ಛ ಮೈಸೂರು ಅಂತ ತಗೊಂಡಿತ್ತು, ಆಮೇಲಿಂದ ಕಡಿಮೆ ಆಗಿದೆ, ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅನ್ನುವಂಥದ್ದನ್ನ. ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಂಧುಗಳೇ. ಕಾರ್ಯಕ್ರಮದಲ್ಲಿ ಒಂದು ಸ್ವೀಟ್ ಕೊಟ್ರು. ಆ ಸ್ವೀಟನ್ನ ಕೆಳಗಡೆ ಒಂದು ಪೇಪರನ್ನು ಮಾಮೂಲಿ ಏನ್ ಕೊಡ್ತಾರೆ, ಆ ಪೇಪರನ್ನ ತೆಗೆದು ಜೋಬಲ್ ಹಾಕೊಂಡು ಆ ಸ್ವೀಟ್ ತಿಂದು ಬರ್ತಾ ಇದ್ದೆ. ಒಬ್ಬ ಹುಡುಗ ನನ್ನನ್ನು ನೋಡಿದ್ ನಾನು ಅಬ್ಸರ್ವ್ ಮಾಡಿ ಒಂದ್ ಸ್ವಲ್ಪ ನಾಲ್ಕು ಹೆಜ್ಜೆ ಬಂದ್ಮೇಲೆ ನನ್ನ ಹತ್ರ ಅಂಕಲ್ ಅಂಕಲ್ ಅಂತ ಹೇಳ್ದ. ಏನಪ್ಪಾ ನೋಡ್ತಾ ಇದ್ದೆ ನೀವೇನ್ ಮಾಡ್ತೀರಾ ಪೇಪರು ಅಂತ, ನೀವು ತೆಗೆದು ಜೋಬ್ಗೆ ಹಾಕೊಂಡ್ರೆ ಬಹಳ ಖುಷಿ ಆಯ್ತು ಅಂತ ಹೇಳ್ದ. ಆಕ್ಚುಲಿ ನಾ ಕೆಳಗೆ ಹಾಕ್ಬೇಕಾಗಿತ್ತು, ಆದ್ರೆ ಯಾತಕ್ ಜೋಬಲ್ ಹಾಕೊಂಡೆ ಅಂತ ಗೊತ್ತಿಲ್ಲ ನನಗೆ. ಅದ್ರಲ್ಲೇನೋ ನಾನೇನೋ ಬಹಳ ಸ್ವಚ್ಛ ಮೈಸೂರು ಇಡ್ತಾ ಇದ್ದೀನಿ, ಅದಕ್ಕೆ ಜೋಬಲ್ ಹಾಕೊಂಡಿದ್ದೀನಿ ಅಂತ ಅಲ್ಲ. ಆದ್ರೆ ಜೋಬೊಳಗೆ ಅದು ಆಟೋಮೆಟಿಕ್ ಆಗಿ ಆ ಪೇಪರ್ ಹೋಗಿತ್ತು. ಆದ್ರೆ ಗಮನಿಸಿದಂತ ಹುಡುಗ ನನ್ನನ್ನು ಎಚ್ಚರಿಸಿದ್ದೇನು ಅಂದ್ರೆ, ನಾನ್ ಯಾವ್ದನ್ ಮಾಡಕ್ಕೆ ಅಂತ ಹೊರಟಿರ್ಲಿಲ್ವೋ ಅದು ಇನ್ ಮುಂದಕ್ಕೆ ಪರ್ಮನೆಂಟ್ ಆಗಿ ಮಾಡುವ ರೀತಿಯಲ್ಲಿ ಆ ಹುಡುಗ ನನಗ್ ಪಾಠ ಹೇಳ್ಕೊಟ್ಟ ಅಂತ ಹೇಳೋಕೆ ನಾನು ಬಯಸ್ತೀನಿ. ಈ ಕಾರಲ್ಲಿ ಹೋಗ್ತಾ ಚಾಕ್ಲೇಟ್ ಏನಾದ್ರು ತಗೊಂಡ್ರೆ ಅದನ್ನ ಎಲ್ಲೂ ಎಸೆಯಕ್ ಹೋಗಲ್ಲ, ಪೇಪರ್ನಲ್ಲಿ ಇಟ್ಟು ನನ್ನ ಡ್ರೈವರ್ಗೆ ಆಮೇಲೆ ಇದನ್ನ ಡಸ್ಟ್ಬಿನ್ಗೆ ಹಾಕ್ಬೇಕಪ್ಪ ಅಂತ ಹೇಳುವಷ್ಟು ಮಟ್ಟಿಗೆ ಒಬ್ಬ ಹುಡುಗ ನನಗೆ ಪ್ರೇರೇಪಣೆಯನ್ನ ಕೊಟ್ಟಿದ್ದಾನೆ ಅನ್ನೋ ಮಾತನ್ನ ಬಹಳ ಸಂತೋಷದಿಂದ ಹಂಚ್ಕೊಳ್ಳಕ್ಕೆ ಬಯಸ್ತೀನಿ. ಹೇಳಿ, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋರು ಕಸ ತಗೊಂಡು ಹೋಗುವವನು ಬರೋಕ್ ಮೊದ್ಲೇನೆ ಮನೆ ಬಿಡಬೇಕು ಅಂತಿದ್ದಾಗ ಫಸ್ಟ್ ಹುಡ್ಕೋದು ಯಾವ್ದಾದ್ರು ಮೋರಿ ಇದೆಯಾ, ಎಲ್ಲಿ ಕಸ ಎಸಿಬೋದು, ಅಲ್ಲೋಗ್ ಟೂ ವೀಲರ್ ಅಲ್ಲೋ ಹೋಗಿ ಬ್ಯಾಗಿನ ಸಮೇತ ಎಸ್ಬಿಟ್ಟು ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಒಂದು ಕಡೆ ಕಸ ಬಿತ್ತು ಅಂತ ಹೇಳಿದ್ರೆ ಆಮೇಲೆ ಆಟೋಮೆಟಿಕ್ ಆಗಿ ಎಲ್ರು ತಗೊಂಬಂದು ಹಾಕ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಹಾಗೆ ಎರಡನೇದು, ನಾವೆಲ್ಲ ಮೈಸೂರು ನಗರದ ಜಿಲ್ಲಾಡಳಿತಕ್ಕೂ ನಾವು ಮನವಿ ಮಾಡ್ಕೊಂಡಿದ್ದೀನಿ, ಎಲ್ಲಿ ಸ್ವಚ್ಛ ಆಗ್ಬೇಕು ಅಂತ ಹೇಳಿದ್ರೆ ನಾವು ಯಾವುದೋ ಅಂತಿಮ ದರ್ಶನಕ್ಕೆ ಅಥವಾ ಅಂತಿಮ ಕ್ರಿಯೆಗೆ ಅಂತ ಹೋಗುವಂತ ರುದ್ರಭೂಮಿಗಳು, ಸ್ಮಶಾನಗಳು ಇವತ್ತು ಬಹಳ ಕೆಟ್ಟ ನಿರ್ವಹಣೆಯಲ್ಲಿ ಇರೋದನ್ನ ನಾವೆಲ್ಲರೂ ಗಮನಿಸ್ತೀವಿ. ಇವತ್ತು ಅದಕ್ಕೇನ್ ಸದಾ ಯಾರು ಹೋಗಲ್ಲ, ಯಾವತ್ತಾರು ಹೋದಾಗ ಏನಪ್ಪ ಜಿಲ್ಲಾಡಳಿತ ಹಿಂಗಿಟ್ಟಿದೆ, ಒಂದ್ ಕ್ಲೀನ್ ಮಾಡಕ್ಕಾಗಿಲ್ಲ, ವ್ಯವಸ್ಥೆ ಸರಿ ಇಲ್ಲ ಅನ್ನುವಷ್ಟ್ರ ಮಟ್ಟಿಗೆ ನಾವು ಮೈಸೂರನ್ನ ಇನ್ನೆಲ್ಲೂ ರೌಂಡ್ ಹೊಡೆಯೋದು ಬೇಡ. ಮೈಸೂರು ಒಳಗಡೆ ಇರುವಂತ ಬರೀ ಒಂದಷ್ಟು ಸ್ಮಶಾನಗಳನ್ನ ರೌಂಡ್ ಹೊಡೆದ್ಬಿಟ್ರೆ ಮೈಸೂರು ಯಾವ ಸ್ಥಿತಿಲಿ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಗೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಯಾವ್ಯಾವ ರುದ್ರಭೂಮಿಗಳು ಯಾವ್ಯಾವ ಕಮ್ಯುನಿಟಿ ವೈಸ್ ಸೇರ್ಕೊಂಡಿದೆ, ಹಾಗೆ ನಿಮ್ಮಂತ ಅಸೋಸಿಯೇಷನ್ ಅವ್ರನ್ನು ಸೇರಿಸ್ಕೊಂಡು ಅದನ್ನು ಒಂದ್ಸಲ ಕ್ಲೀನ್ ಮಾಡಿ ಯಾವ್ದಾದ್ರು ಒಂದೀಗ ನಾವು ರಂಗರಾವಣ್ ಸನ್ಸ್ ಅವ್ರನ್ನ ಈ ಹರಿಶ್ಚಂದ್ರ ಘಾಟಲ್ಲಿರುವಂತ ಸುಡುವ ಸ್ಮಶಾನವನ್ನ ರೆಡಿ ಮಾಡ್ಕೊಡ್ತೀವಿ, ಆಮೇಲೆ ನೀವು ಮೇಂಟೈನ್ ಮಾಡ್ಕೊಡಿ ಅನ್ನುವಂತ ಮನವಿಯನ್ನು ಮಾಡಿದೀವಿ. ಅವ್ರು ಹೇಳಿದ್ರೆ ಕಂಪ್ಲೀಟ್ ಮಾಡ್ಕೊಟ್ಬಿಡಿ, ನಾವು ಆಮೇಲೆ ಅದನ್ನ ಮೇಂಟೆನೆನ್ಸ್ ಮಾಡ್ತೀವಿ. ಆ ರೀತಿಯಲ್ಲಿ ಸರ್ಕಾರ, ಜಿಲ್ಲಾಡಳಿತ, ನಗರ ಪಾಲಿಕೆ ಅಪ್ರೋಚ್ ಮಾಡಿದ್ರೆ ಜನ ಈ ತರದ ಸ್ಥಳಗಳನ್ನ ಹೆಚ್ಚು ಏನು ಸ್ವಚ್ಛವಾಗಿ ಇಡೋದಿಕ್ಕೆ ಅನುಕೂಲ ಆಗತ್ತೆ ಅನ್ನೋದಂದ್ರೆ, ನಾವು ಸ್ವಚ್ಛ ಮೈಸೂರನ್ನು ಮಾಡಬೇಕಾಗಿರೋದು ಹೆಚ್ಚು ಜನ ಹೋಗದೆ ಇರುವಂತ ಕಡೆಯೂ ನಾವು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನುವಂಥದ್ದು.
ಹಲೋ, ಸ್ವಲ್ಪ ಸ್ಪ್ರೆಡ್ ಆಗಿ.